ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋರು ಯಾವ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ best ಇರುತ್ತೆ ಅನ್ನೋದನ್ನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಸೊ ನಿಮ್ಮ ಒಂದು ಚಾನಲಲ್ಲಿ ಈ ಒಂದು ಟೈಮಲ್ಲಿ ಇವಾಗ ನಾನು ತೋರಿಸ್ತೀನಲ್ಲ, ಆ ಒಂದು ಟೈಮಲ್ಲೇ ಅಪ್ಲೋಡ್ ಮಾಡಿ, ಆವಾಗ ನಿಮಗೆ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ. ಸೊ ನಿಮ್ಮ ಸಬ್ಸ್ಕ್ರೈಬರ್ಸು ಕೂಡ ಬೇಗ ನೀವು ಇನ್ಕ್ರೀಸ್ ಮಾಡ್ಕೋಬೋದು, ಆಯಿತಾ? ಯಾಕೆಂತಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಯಾವಾಗ ಆ್ಯಕ್ಟಿವ್ ಆಗಿದ್ದಾರೆ ಆ ಟೈಮಲ್ಲಿ ಆಗ್ತು ಅಂತಂದರೆ ಸೊ ರೀಚ್ ಆಗೋದು ಜಾಸ್ತಿ ಇರುತ್ತೆ ಚಾನ್ಸಸ್ಸು. ಸೊ ಅದಕ್ಕೋಸ್ಕರ ಸೊ ಇವತ್ತು ನಾನು ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡೋರು ಯಾವ ಟೈಮಲ್ಲಿ ವೀಡಿಯೋಸ್ಗಳನ್ನ best ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ಅನ್ನೋದು ತೋರಿಸ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆ್ಯಂಡ್ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ವಿಡಿಯೋ ನೋಡಾದ್ಮೇಲೆ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್ ಅದಕ್ಕೆ ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಅನಾಲಿಟಿಕ್ಸ್ ಅಂತ ಕೆಳಗಡೆ ಒಂದು ಆಪ್ಷನ್ ಇದೆ ನೋಡಿ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಮೇಲ್ಗಡೆ ಒಂದಷ್ಟು ಆಪ್ಷನ್ಸ್ಗಳಿದ್ದಾವೆ, ಆಯಿತಾ? ಇನ್ಸ್ಪಿರೇಷನ್, ಓವರ್ ವ್ಯೂ, ಕಂಟೆಂಟ್ ಅಂತ ಅಂದ್ಬಿಟ್ಟು. ಇಲ್ಲಿ ನೀವು ಆಡಿಯನ್ಸ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಆಡಿಯನ್ಸ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ನಿಮಗೊಂದು ಆಪ್ಷನ್ ಬರುತ್ತೆ, ರಿಟರ್ನಿಂಗ್ ವ್ಯೂವರ್ಸ್ ಅಂತ. ಅದ್ರ ಕೆಳಗಡೆ when your viewers are on YouTube ಅಂತ ಅಂದ್ಬಿಟ್ಟು ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ಈ ಒಂದು ಡೇಟಾನ ಇಟ್ಟುಕೊಂಡು ನಾವು ನಮ್ಮ ಒಂದು ಸಬ್ಸ್ಕ್ರೈಬರ್ಸು ಯಾವಾಗ ಆ್ಯಕ್ಟಿವ್ ಆಗಿದ್ದಾರೆ ಅನ್ನೋದನ್ನು ನಾವು ನೋಡ್ಬೋದು. ಆ ಟೈಮಲ್ಲಿ ನಾವು ವೀಡಿಯೋನ ಅಪ್ಲೋಡ್ ಮಾಡ್ಬೋದು. ಈಗ ಇಲ್ಲಿ ನಿಮಗೆ ಎಲ್ಲವೂ ಕೂಡ ತೋರಿಸ್ತಾ ಇದೆ. ಇದನ್ನು ನಾನು ನಿಮಗೆ ಸಿಸ್ಟಮಲ್ಲಿ ತೋರಿಸ್ತೀನಿ, ಅವಾಗ ಇನ್ನೂ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಸೊ ಮೊಬೈಲಲ್ಲಿ ಈ ಥರ ಓಪನ್ ಮಾಡ್ಕೊಳ್ಳಿ, ಆಯಿತಾ? ಈಗ ನಾನು ಸಿಸ್ಟಮಿಗೆ ಜಂಪ್ ಆಗಿ ಇದೇ ಒಂದು ಆಪ್ಷನ್ ಓಪನ್ ಮಾಡಿ ಸಿಸ್ಟಮಲ್ಲಿ ತೋರಿಸ್ತೀನಿ ಬನ್ನಿ ಗೈಸ್. ಇವಾಗ ನಾನು ಸಿಸ್ಟಮಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ, ಅದಕ್ಕೋಸ್ಕರ ನೋಡಿ ಇಲ್ಲಿ when your viewers on YouTube ಅಂತ ಇಲ್ಲಿ ಒಂದು ಆಪ್ಷನ್ ಇದೆ, ಆಯಿತಾ? ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ Monday, Tuesday, Wednesday, Thursday, Friday, Saturday, Sun Friday, Saturday, Sunday ಅಂತ ಇದೆ. ಸೊ ಇಲ್ಲಿ ನಿಮಗೆ ದಿನಗಳಿದೆ, ಆಯಿತಾ? ಯಾವ ದಿನ ಅಂತ ಇದು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಅಂತ. ಓಕೆ, ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ಸೊ ನಿಮಗೆ ಒಂದು ಆಪ್ಷನ್ ಇದೆ, ಇಲ್ಲಿ zero zero six twelve eighteen ಅಂತ. ಸೊ ಆ್ಯಕ್ಚುಲಿ ಇದು ಟ್ರೈನ್ time ಅಂತಂದರೆ twenty four ಅವರ್ಸ್ time ತಗೊಂಡಿದೆ. ಕೆಲವರಿಗೆ ಇಂಡಿಯನ್ ಟೈಮೇ ತಗೊಳುತ್ತೆ, ಅಂದರೆ ಮಾಮೂಲಿ ಹನ್ನೆರಡು ಗಂಟೆ, ಒಂದು ಗಂಟೆ ಪಿ ಎಮ್ಮು ಈ ಥರ ತೋರಿಸುತ್ತೆ. ಕೆಲವ್ರಿಗೆ ಈ ಥರ ಟ್ವೆಂಟಿ ಫೋರ್ ಅವರ್ಸ್ ಟೈಮಿಂಗ್ಸ್ ತೋರಿಸುತ್ತೆ. ಏನು ತಲೆ ಕೆಡಿಸ್ಕೊಬಿಡಿ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ನೋಡಿ, ಇವಾಗ ನಾನು ಮಂಡೇ ತಗೊಳ್ತು ಅಂತಂದರೆ ಇಲ್ಲಿ ಕೆಲವೊಂದಷ್ಟು ನಮಗೆ ಕಲರ್ಸ್ಗಳಿದೆ, ಆಯಿತಾ? ನೀವು ಇಲ್ಲಿ ನೋಡ್ಬೋದು, ಕೆಲವೊಂದು ಕಲರ್ಸು ಲೈಟಾಗಿದೆ, ಇನ್ನೊಂದು ಕಲರೇ ಇಲ್ಲ. ಸೊ ಇದರಲ್ಲಿ ಜಾಸ್ತಿ ಡಾರ್ಕ್ ಇದೆ. ಸೊ ನೀವು ನೋಡ್ಬೋದು ಅಲ್ವಾ? ಸೊ ಇದು ಏನು ಇಂಡಿಕೇಟ್ ಮಾಡುತ್ತೆ ಅಂತಂದರೆ ಎಲ್ಲೆಲ್ಲಿ ಕಲರ್ಸ್ ಇಲ್ವೋ ಇಲ್ಲೆಲ್ಲ ಕಲರ್ಸ್ ಇಲ್ಲ, ಈ ಟೈಮಲ್ಲಿ ಆಡಿಯನ್ಸ್ಗಳು ಆನ್ಲೈನೇ ಇಲ್ಲ ಅಂತ, ಅಂದರೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ಆ ಒಂದು ಟೈಮಲ್ಲಿ ಆನ್ಲೈನ್ಗೆ ಬಂದಿಲ್ಲ ಅಂತ ಅರ್ಥ, ಆಯಿತಾ? ಸೊ ಎಲ್ಲಿ ಸ್ವಲ್ಪ ಲೈಟಾಗಿದೆಯೋ ಕಲರ್ಸು ಆ ಒಂದು ಜಾಗದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ಕೆಲವರು ಒಂದಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ. ಎಲ್ಲಿ ಡಾರ್ಕ್ ಇದೆಯೋ, ತುಂಬ ಡಾರ್ಕ್ ಇದೆಯೋ ಅಲ್ಲಿ ಜಾಸ್ತಿ ಜನ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸು ಆನ್ಲೈನಲ್ಲಿದ್ದಾರೆ, ಯೂಟ್ಯೂಬ್ನ ನೋಡ್ತಾ ಇದ್ದಾರೆ ಅಂತ ಅರ್ಥ, ಆಯಿತಾ? ಸೊ ಈಗ ಈ ಒಂದು ಡೇಟಾನ ಇಟ್ಕೊಂಡು ನಾವು ಯಾವ ಟೈಮಲ್ಲಿ ನಾವು ವಿಡಿಯೋನ ಅಪ್ಲೋಡ್ ಮಾಡ್ಬೋದು ಅನ್ನೋದನ್ನು ನಾವು ಅಂದಾಜನ್ನ ನಾವು ಮಾಡ್ಕೋಬೋದು. ಈಗ ಎಕ್ಸಾಂಪಲ್ ಇವಾಗ ನೋಡಿ, ಇದು ಸೊನ್ನೆ ಅಂತ ಇದೆ ನೋಡಿ, ಇದು ಮಿಡ್ ನೈಟು ಹನ್ನೆರಡು ಗಂಟೆ. ಸೊ ಇದು ಒಂದೊಂದು ಬಾಕ್ಸು ಕೂಡ ಒಂದೊಂದು ಟೈಮ್ನ ಇದು ಮಾಡುತ್ತೆ. ಸೊ ಇದು ಹನ್ನೆರಡು ಆದರೆ ಮೇಲ್ಗಡೆ ಬಾಕ್ಸು ಹನ್ನೆರಡು ಆಯಿತು ಅಂತಂದರೆ ಅದ್ರ ಕೆಳಗಡೆದು ಒಂದು ಗಂಟೆ, ಆಯಿತಾ? ಸೊ ಇದು ಮಾಮೂಲಿ ಮಿಡ್ ನೈಟ್ ಒಂದು ಗಂಟೆ ಇದು ಹೇಳ್ತಾ ಇರೋದು ನಾನು. ಅದ್ರ ಕೆಳಗಡೆದು ಎರಡು ಗಂಟೆ, ಅದ್ರ ಕೆಳಗಡೆ ಮೂರು ಗಂಟೆ, ಈ ಥರ ನಿಮಗೆ ಆರು ಗಂಟೆ. ಈಗ ಆರು ಗಂಟೆಗೆ ಬೀಳ್ತಿ ಬರ್ತೀನಿ, ಆರು ಗಂಟೆ ಬೆಳಗಿನ ಜಾವ ಬರ್ತೀನಿ. ಆರು ಗಂಟೆಯಲ್ಲೂ ನೀವು ನೋಡ್ಬೋದು. ಸೊ ಯಾವುದೇ ಥರ ಇಲ್ಲಿ ನಮಗೆ ಕಲರ್ ಇಲ್ಲ ಅಂತಂದರೆ ಆ್ಯಕ್ಟಿವ್ ಇಲ್ಲ ಅಂತ. ಹಂಗೆ ನೀವು ಹೋಗ್ತಿದ್ದಂಗೆ ಕೆಳಗಡೆಗೆ ಹೋಗ್ತಿದ್ದಂಗೆ ನೀವು ನೋಡ್ಬೋದು ಒಂದು ಹತ್ತು ಎಷ್ಟು ಒಂದು ಏಳು ಎಂಟು ಗಂಟೆ ಹಂಗೆ ಸ್ವಲ್ಪ ಒಂದಷ್ಟು ವ್ಯೂವರ್ಸ್ಗಳು ಆ್ಯಕ್ಟಿವ್ ಆಗ್ತಾ ಇದ್ದಾರೆ. ಸೊ ಈಗ ನಾವು ಏನು ಮಾಡಬೇಕು ಅಂತಂದರೆ ಎಲ್ಲಿ ಜಾಸ್ತಿ ಕಲರ್ ಇದೆಯೋ ಆ ಒಂದು ಕಲರ್ ಹತ್ರ ನಾವು ಹೋಗಬೇಕು, ಆಯಿತಾ. ಈಗ ಎಕ್ಸಾಂಪಲ್ ಇಲ್ಲಿ ನೋಡಿ, ಹದಿನೆಂಟು ಆದಮೇಲೆ ಜಾಸ್ತಿ ಜನ ಆ್ಯಕ್ಟಿವ್ ಆಗಿದ್ದಾರೆ, ಹತ್ತೊಂಬತ್ತರಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಹತ್ತೊಂಬತ್ತು ಅಂತಂದರೆ ಎಷ್ಟು? ಇವಾಗ ಈಗ ನೀವು ನೋಡಿ ಹನ್ನೆರಡು ಗಂಟೆ, ಇದು twenty four hours time ತೋರಿಸ್ತಾ ಇರೋದು. ಹನ್ನೆರಡು ಗಂಟೆ ಮಾಮೂಲಿ ಬೆ ಮಾಮೂಲಿ ಬೆಳಗ್ಗೆ ಮಾಮೂಲಿ ಹನ್ನೆರಡು ಗಂಟೆ ಇರುತ್ತಲ್ಲ, ಮಧ್ಯಾಹ್ನ ಒಂದು ಗಂಟೆ ಆಗುತ್ತಲ್ಲ, ಅದನ್ನು ಹದಿಮೂರು ಅಂತ ಕೌಂಟು. ಆಮೇಲೆ ಎರಡು ಗಂಟೆ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಹದಿನೆಂಟು ಅಂತಂದರೆ ಆರು ಗಂಟೆ, ಸಂಜೆ ಆರು ಗಂಟೆಗೆ. ಸೊ ಸಂಜೆ ಆರು ಗಂಟೆಯಿಂದ ನೀವು ಇಲ್ಲಿ ನೋಡ್ಬೋದು. ಸೊ ಕೆಲವೊಂದಷ್ಟು ಜನ ಆ್ಯಕ್ಟಿವ್ ಆಗಿದ್ದಾರೆ. ಅದೇ ಏಳು ಗಂಟೆಗೆ ಇನ್ನೂ ಜಾಸ್ತಿ ಜನ ಆಗಿದ್ದಾರೆ, ಆಯಿತಾ. ಎಂಟು ಗಂಟೆಗೆ ಇನ್ನೂ ಜಾಸ್ತಿ ಜನ. ಸೊ ಅಲ್ಲಿಗೆ ನಾವು ಏಳು ಗಂಟೆ ಎಂಟು ಗಂಟೆಗೆ ನೀವು ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಆ ಟೈಮಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ. ಇದು ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ ಆ್ಯಕ್ಟಿವ್ ಇರೋದು ತೋರಿಸ್ತಾ ಇರೋದು, ನಿಮ್ಮ ಚಾನಲ್ ನಿಮಗೆ ತೋರಿಸ್ತಾ ಇರುತ್ತೆ. ಈಗ ನಿಮಗೆ ಸಂಜೆ ನಾಲ್ಕು ಗಂಟೆಗೆ ಆ್ಯಕ್ಟಿವ್ ಇರ್ಬೋದು, ಆಯಿತಾ. ಅಲ್ಲಿ ಕಲರ್ ಜಾಸ್ತಿ ತೋರಿಸ್ತದೆ ಅಂತಂದರೆ ನೀವು ನಾಲ್ಕು ಗಂಟೆಗೆ ಆ ಟೈಮಲ್ಲಿ ಆ ಇದರಲ್ಲಿ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಳ್ಳಿ. ಅಂದರೆ ನಾಲ್ಕು ಗಂಟೆ ಅಂದರೆ ನಾಲ್ಕು ಗಂಟೆಗೆ ಅಂತಲ್ಲ, ನಾಲ್ಕೂವರೆ, ಐದು ಗಂಟೆ, ಈ ಥರ ನೀವು ಆ ಒಂದು ಇಂಟರ್ವಲಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಈಗ ನೋಡಿ ಇಲ್ಲಿ ಹದಿನೆಂಟು ಗಂಟೆಯಿಂದ ಸೊ ಇಪ್ಪತ್ನಾಲ್ಕು ಗಂಟೆಯಿಂದ ಗಂಟೆ ಇದ್ರ ತನಕ ಸೊ ನಾನಿಲ್ಲಿ ಅಪ್ಲೋಡ್ ಮಾಡ್ಬೋದು. ಅಂತಂದರೆ ನಾನು ಏಳು ಗಂಟೆಗಾರು ಅಪ್ಲೋಡ್ ಮಾಡ್ತೀನಿ, ಎಂಟು ಗಂಟೆಗಾರು ಅಪ್ಲೋಡ್ ಮಾಡ್ತೀನಿ, ಒಂಬತ್ತು ಗಂಟೆಗಾರು ಅಪ್ಲೋಡ್ ಮಾಡ್ತೀನಿ. ಆ ಟೈಮಲ್ಲಿ ಆ್ಯಕ್ಟಿವ್ ಇದ್ದೇ ಇರ್ತಾರೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್. ಅದೇ ಥರ ಟ್ಯೂಸ್ಡೇ ಟ್ಯೂಸ್ಡೇ ಯಾವ ಟೈಮಲ್ಲಿ ಆ್ಯಕ್ಟಿವ್ ಇರ್ತಾರೆ ಅನ್ನೋದು ನೋಡ್ಕೊಳ್ಳಿ. ವೆಡ್ನೆಸ್ಡೇ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಆಯಿತಾ. ಈ ಥರ ನೀವು ಟೈಮಿಂಗ್ಸ್ನ ನೀವು ಈ ಥರ ಸೆಟ್ ಮಾಡ್ಕೋಬೇಕು, ಆಯಿತಾ. ಆ ಟೈಮಲ್ಲಿ ನೀವು best time ಆಗುತ್ತೆ ನಿಮ್ಮ ಒಂದು ಚಾನಲ್ಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ. ಆ ಟೈಮಲ್ಲಿ ಅಪ್ಲೋಡ್ ಮಾಡಿ, ಆಯಿತಾ. ಅದು ಬಿಟ್ಟು ಬೇರೆ ಟೈಮಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂತಂದರೆ ಈಗ ಕಾಮನ್ ಸೆನ್ಸು, ಈಗ ಮಲಗಿದ್ದಾಗ ಯಾರೂ ಆ್ಯಕ್ಟಿವ್ ಇಲ್ಲ ಅಂತಂದರೆ ನೀವು ವಿಡಿಯೋ ಅಪ್ಲೋಡ್ ಮಾಡೋದು ಕೂಡ ವೇಸ್ಟು. ಅವ್ರು ಎದ್ದ ಮೇಲೆ ನೀವು ವಿಡಿಯೋ ನೋಡೋದು. ಅದ್ರ ಬದಲು ನೀವು ಅವ್ರು ಆ್ಯಕ್ಟಿವ್ ಆಗಿದ್ದಾಗ ಅಪ್ಲೋಡ್ ಮಾಡ್ತು ಅಂತಂದರೆ ಸೊ ಅವರು ಆವಾಗಲೇ ನೋಡ್ಕೋತಾರೆ. ಅದಕ್ಕೋಸ್ಕರ ಈ ಟೈಮ್ಗೆ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗೋಣ guys. Love you all. Charge ಬೇರೆ ಮುಗ್ದೋಯ್ತು, ಭಯ ಆಗೋಯ್ತು ವಿಡಿಯೋ ಎಂಡ್ ಆಗ್ಬಿಡುತ್ತೆ ಅಂತ.